ಹಾಯ್, ಎಲ್ರಿಗೂ ನಮಸ್ಕಾರ. Target coaching centre Vijayapura YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ಭೂಗೋಳಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ನೀಡಲಾಗುತ್ತದೆ. ಮುಂಬರಲಿರುವಂತಹ ಪೊಲೀಸ್ ಹಾಗೂ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಗೆ ಅನುಕೂಲವಾಗುವಂತಹ D S E R T ಪರೀಕ್ಷೆ, D S E R T ಪುಸ್ತಕದಲ್ಲಿರುವಂತಹ ಕರ್ನಾಟಕ ಭೂಗೋಳಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಲಾಗುತ್ತಿದೆ. ಈ ಒಂದು ಕರ್ನಾಟಕ ಭೂಗೋಳಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಮೊದಲನೇ ಅಧ್ಯಾಯವಾದಂಥ ಕರ್ನಾಟಕದ ಪರಿಚಯ, ಕರ್ನಾಟಕದ ಭೌಗೋಳಿಕ ಸ್ಥಾನಮಾನ ಹಾಗೂ ಕರ್ನಾಟಕದ ರಾಜಕೀಯ ಇತಿಹಾಸ ಮತ್ತು ಕರ್ನಾಟಕದಲ್ಲಿ ಸ್ಥಾಪನೆಯಾದಂಥ ಬ್ಯಾಂಕುಗಳು, ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಅಪ್ ಕೊಡಲಾಗಿದೆ. ಸೊ ಸಂಪೂರ್ಣವಾಗಿ ಈ ಒಂದು ವಿಡಿಯೋ ನೋಡಿಕೊಳ್ಳಿ. ಮೊದಲನೇದಾಗಿ ನೋಡಿ, ಕರ್ನಾಟಕ ಎನ್ನುವಂಥ ಹೆಸರಿನ ಹಿನ್ನೆಲೆ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಕರ್ನಾಟಕ ಎನ್ನುವಂಥ ಹೆಸರು ಪ್ರಾಚೀನ ಕಾಲದಿಂದಲೂ ಬಳಕೆಯಲ್ಲಿದೆ. ಕರ್ನಾಟಕ ಎನ್ನುವಂಥ ಹೆಸರು ಪ್ರಾಚೀನ ಕಾಲದಿಂದಲೂ ಬಳಕೆಯಲ್ಲಿದೆ. ಹಾಗಾದರೆ ಈ ಕರ್ನಾಟಕಕ್ಕೆ ಪ್ರಾಚೀನ ಕಾಲದಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆಯುತ್ತಿದ್ದರು. ಅದು ಯಾವ ಥರ ಹೆಸರಪ್ಪ ಅಂದರೆ ಕರ್ನಾಟಕವನ್ನು ಕರುನಾಡು ಎಂದು ಕರೆಯುತ್ತಿದ್ದರು ಪ್ರಾಚೀನ ಕಾಲದಲ್ಲಿ. ಕರ್ನಾಟಕವನ್ನು ಕರುನಾಡು ಎಂದು ಪ್ರಾಚೀನ ಕಾಲದಲ್ಲಿ ಕರೆಯುತ್ತಿದ್ದರು. ಈ ಕರುನಾಡು ಎನ್ನುವಂತಹ ಪದದ ಅರ್ಥ ಏನಪ್ಪಾ ಅಂದರೆ ಕರು ಪ್ಲಸ್ ನಾಡು. ಇದು ಕರುನಾಡು ಎನ್ನುವಂಥ ಈ ಒಂದು ಪದದ ಅರ್ಥ ಕಪ್ಪು ಮಣ್ಣಿನ ನಾಡು ಎನ್ನುವುದಾಗಿದೆ. ಕರುನಾಡು ಎನ್ನುವಂತಹ ಪದದ ಅರ್ಥ ಕಪ್ಪು ಮಣ್ಣಿನ ನಾಡು. ಇದನ್ನು ಪ್ರಾಚೀನ ಕಾಲದಲ್ಲಿ ನಮ್ಮ ಕರ್ನಾಟಕವನ್ನು ಕರುನಾಡು ಎಂದು ಕರೆಯುತ್ತಿದ್ದರು. ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಸಹ ಕೇಳಿದ್ದಾರೆ, ಕರುನಾಡು ಎಂದರೆ ಈ ಕೆಳಗಿನ ಯಾವ ಒಂದು ಅರ್ಥವನ್ನು ಸೂಚಿಸುತ್ತದೆ ಎಂದು. ಕರುನಾಡು ಎಂದರೆ ಕಪ್ಪು ಮಣ್ಣಿನ ನಾಡು. ಅದೇ ರೀತಿಯಾಗಿ ತಮಿಳಿನ ಒಂದು ಪ್ರಾಚೀನ ಕೃತಿಯಾದಂತಹ ಶಿಲಪ್ಪಾಧಿಕಾರಮಲ್ಲಿ ಶಿಲಪ್ಪಾಧಿಕಾರಿನಲ್ಲಿ ತಮಿಳಿನ ಪ್ರಾಚೀನ ಕೃತಿಯಲ್ಲಿ ನಮ್ಮ ಕರ್ನಾಟಕವನ್ನು ಕರುನಾಟ್ ಎಂಬ ಶಬ್ದದಿಂದ ಉಲ್ಲೇಖಿಸಲಾಗಿದೆ. ಕರ್ನಾಟಕವನ್ನು ಕರುನಾಟ್ ಎನ್ನುವಂಥ ಒಂದು ಶಬ್ದದಿಂದ ಉಲ್ಲೇಖಿಸಲಾಗಿದೆ. ಈ ಒಂದು ಕರ್ನಾಟ ಎನ್ನುವಂತಹ ಪದದ ಅರ್ಥ ಏನಪ್ಪಾ ಅಂದರೆ ಎತ್ತರದಲ್ಲಿರುವ, ಅಂದರೆ ಉನ್ನತದಲ್ಲಿರುವಂತಹ ಅಥವಾ ಎತ್ತರದಲ್ಲಿರುವ ನಾಡನ್ನು ಕರ್ನಾಟ ಎಂದು ಅಥವಾ ಕರ್ನಾಟಕ ಎಂದು ಉಲ್ಲೇಖಿಸಲಾಗಿದೆ. ಈ ಒಂದು ಕರ್ನಾಟಕ ಎನ್ನುವಂತಹ ಪದವನ್ನು ಉಲ್ಲೇಖಿಸುವುದು ಕರ್ನಾಟಕಕ್ಕೆ ಒಂದು ಯಾವ ಒಂದು ಕೃತಿಯಲ್ಲಪ್ಪ ಅಂದರೆ ಶಿಲಪಾಧಿಕಾರಂ ಎನ್ನುವಂಥ ತಮಿಳಿನ ಕೃತಿಯಲ್ಲಿ. ಈ ಒಂದು ಶಿಲಪಾಧಿಕಾರಂ ಕೃತಿಯಲ್ಲಿ ಕರ್ನಾಟಕವನ್ನು ಕರ್ನಾಟ ಎಂದು ಉಲ್ಲೇಖಿಸಲಾಗಿದೆ. ಕರ್ನಾಟ ಅಂದರೆ ಉನ್ನತ ಅಥವಾ ಎತ್ತರದಲ್ಲಿರುವ ನಾಡು. ಅದೇ ರೀತಿಯಾಗಿ ಕರುನಾಡು ಎಂದರೆ ಕಪ್ಪು ಮಣ್ಣಿನ ನಾಡು. ಇವು ಎಲ್ಲ ಇವು ಕರುನಾಟ ಹಾಗೂ ಕರ್ನಾಡು ಎನ್ನುವಂಥದ್ದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕರೆದಿರುವಂಥ ಪ್ರಾಚೀನ ಭಾರತದ ಹೆಸರುಗಳಾಗಿವೆ. ಈ ನೆಕ್ಸ್ಟ್ ನಮ್ಮ ಕರ್ನಾಟಕವು ಕಾವೇರಿ ನದಿಯಿಂದ ಗೋದಾವರಿ ನದಿಗೆ ಹಬ್ಬಿತ್ತೆಂದು ಒಂದು ಕೃತಿಯಲ್ಲಿ ಉಲ್ಲೇಖವಾಗಿದೆ. ಆ ಒಂದು ಕೃತಿ ಯಾವುದಪ್ಪ ಅಂದರೆ ಅಮೋಘವರ್ಷ ನೃಪತುಂಗನ ಆಸ್ಥಾನದಲ್ಲಿರುವಂಥ ಒಬ್ಬ ಕವಿ ಇರ್ತಾರೆ. ಅಮೋಘವರ್ಷ ನೃಪತುಂಗನ ಆಸ್ಥಾನದಲ್ಲಿ ಆ ಕವಿ ಹೆಸರು ಏನಪ್ಪ ಅಂದರೆ ಶ್ರೀ ವಿಜಯ. ಈ ಶ್ರೀ ವಿಜಯ ಎನ್ನುವಂಥ ಕವಿ ಒಂದು ಅಲಂಕಾರ ಗ್ರಂಥವನ್ನು ಬರೀತಾರೆ. ಆ ಅಲಂಕಾರ ಗ್ರಂಥದ ಹೆಸರೇನಪ್ಪ ಅಂದರೆ ಕವಿರಾಜ ಮಾರ್ಗ. ಈ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖಿಸಿದಂತೆ ನಮ್ಮ ಕರ್ನಾಟಕವು ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೆ ಹಬ್ಬಿತೆಂದು ಹೇಳ್ತಾನೆ. ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೆ ಹಬ್ಬಿತೆಂದು ಯಾರು ಹೇಳ್ತಾರಪ್ಪ ಅಂದರೆ ಶ್ರೀ ವಿಜಯ ಹೇಳ್ತಾರೆ. ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೆ ಹಬ್ಬಿದೆ ಎಂದು ಶ್ರೀ ವಿಜಯು ತನ್ನ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖಿಸ್ತಾನೆ. ಅದೇ ರೀತಿಯಾಗಿ ಸ್ವಾತಂತ್ರ್ಯವಾದ ನಂತರ ಸ್ವಾತಂತ್ರ್ಯ ನಂತರ ಭಾರತವನ್ನು ಅನೇಕ ರಾಜ್ಯಗಳಾಗಿ ವಿಂಗಡಿಸಲಾಯಿತು. ನಮ್ಮ ಕರ್ನಾಟಕ ರಾಜ್ಯವು ಸಹ ಸ್ವಾತಂತ್ರ್ಯದ ನಂತರ ರಚನೆ ಆಯಿತು. ಈ ಕರ್ನಾಟಕ ರಾಜ್ಯವು ಮೈಸೂರು ಅರಸರ ಒಡೆತನದಲ್ಲಿತ್ತು ಮುಂಚೆ, ಸ್ವತಂತ್ರವಾಗಿದ್ದ ಮುಂಚೆ ಮೈಸೂರು ಒಡೆತನದ ಮೈಸೂರು ರಾಜ್ಯರ ಅಥವಾ ಮೈಸೂರು ಅರಸರ ಒಡೆತನದಲ್ಲಿತ್ತು. ದಕ್ಷಿಣದ ಒಂಬತ್ತು ಜಿಲ್ಲೆಗಳನ್ನು ಒಳಗೊಂಡಂತೆ ಮೈಸೂರು ರಾಜ್ಯ ರಚನೆಯಾಗಿದ್ದು ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ. ಸೊ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ, ಮೈಸೂರು ರಾಜ್ಯ ರಚನೆಯಾಗಿದ್ದು ಯಾವಪ್ಪ ಅಂದರೆ ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ. ಅದೇ ರೀತಿಯಾಗಿ ವಿಶಾಲ ಮೈಸೂರು ರಾಜ್ಯ ರಚನೆಯಾಗಿದ್ದು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ. ಕನ್ನಡ ಭಾಷೆಯನ್ನು ಮಾತನಾಡುವಂಥ ಎಲ್ಲ ಜನರನ್ನು ಒಗ್ಗೂಡಿಸಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ವಿಶಾಲ ಮೈಸೂರು ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಕೇವಲ ಮೈಸೂರು ರಾಜ್ಯ ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ, ವಿಶಾಲ ಮೈಸೂರು ಅಂತ ಬಂದರೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ. ಈ ಕರ್ನಾಟಕ ರಾಜ್ಯವು ಕಾವೇರಿ ನದಿಯಿಂದ ಗೋದಾವರಿ ನದಿಗೆ ಹಬ್ಬಿತೆಂದು ಹೇಳಿದಂಥ ಕವಿ ಯಾರಪ್ಪ ಅಂದರೆ ಅಮೋಘವರ್ಷನ ಅಮೋಘವರ್ಷ ನೃಪತುಂಗನ ಆಸ್ಥಾನದಲ್ಲಿರುವಂಥ ಕವಿ ಶ್ರೀ ವಿಜಯ. ಇವರು ತಮ್ಮ ಅಲಂಕಾರ ಗ್ರಂಥದಲ್ಲಿ ಕರ್ನಾಟಕವು ದಕ್ಷಿಣದಲ್ಲಿ ಕಾವೇರಿಯಿಂದ ಉತ್ತರದಲ್ಲಿ ಗೋದಾವರಿ ನದಿಯವರೆಗೆ ಹಬ್ಬಿತೆಂದು ಉಲ್ಲೇಖವನ್ನು ಮಾಡ್ತಾರೆ. ಸೊ ಇನ್ನು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕರ್ನಾಟಕ ರಾಜ್ಯವು ಯಾವ ರೀತಿ ರಚನೆ ಆಯ್ತಪ್ಪ ಅಂದರೆ ಭಾಷಾವಾರು ಪ್ರಾಂತ್ಯಗಳಾಗಿ ವಿಂಗಡಿಸುವಾಗ ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಮೊದಲ ಬಾರಿಗೆ ಭಾಷಾವಾರು ರಾಜ್ಯವಾಗಿ ರಚನೆಯಾಗಿದ್ದು ಆಂಧ್ರ ಪ್ರದೇಶ. ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಭಾಷೆಗಳ ಆಧಾರದ ಮೇಲೆ ರಾಜ್ಯ ಭಾಷೆಗಳ ಆಧಾರದ ಮೇಲೆ ಸ್ಥಾಪನೆಯಾದಂಥ ಮೊದಲ ರಾಜ್ಯ ಆಂಧ್ರ ಪ್ರದೇಶ. ಮುಂದೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕನ್ನಡ ಭಾಷೆಯನ್ನು ಮಾತನಾಡುವಂತಹ ಬಾಂಬೆ, ಮದ್ರಾಸ್ ಹಾಗೂ ಮದ್ರಾಸ್ ಬಾಂಬೆ ಮದ್ರಾಸ್ ಹಾಗೂ ಹೈದರಾಬಾದ್ ಮತ್ತು ಕೊಡಗು ಪ್ರಾಂತ್ಯಗಳಲ್ಲಿರುವಂತಹ ಹಂಚಿ ಹೋಗಿದ್ದ ಕನ್ನಡ ಭಾಷೆ ಮಾತನಾಡುವ ಜನರ ಪ್ರದೇಶವನ್ನು ಒಟ್ಟು ಒಟ್ಟಾಗಿ ಕೂಡಿಸಿಕೊಂಡು ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯವನ್ನು ಸ್ಥಾಪಿಸಲಾಗುತ್ತದೆ. ಯಾವಾಗ? ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು. ಯಾವ ಯಾವ ಪ್ರಾಂತ್ಯಗಳನ್ನು ಕೂಡಿಸಿಕೊಂಡಪ್ಪ ಅಂದರೆ ಬಾಂಬೆ, ಹೈದರಾಬಾದ್, ಮದ್ರಾಸ್ ಹಾಗೂ ಕೊಡಗು ಪ್ರಾಂತ್ಯವನ್ನು ಕೂಡಿಸಿಕೊಂಡು. ಅದೇ ರೀತಿಯಾಗಿ ಮುಂದೆ ಇದರ ಸವಿ ನೆನಪಿಗಾಗಿ ಯಾವಾಗಪ್ಪ ಅಂದರೆ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯವು ಅಸ್ತಿತ್ವಕ್ಕೆ ಬರುತ್ತದೆ. ಇದರ ಒಂದು ಸವಿ ನೆನಪಿಗಾಗಿ ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ನವೆಂಬರ್ ಒಂದನ್ನು ಕರ್ನಾಟಕ ರಾಜ್ಯದ ರಾಜ್ಯೋತ್ಸವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯ ಸ್ಥಾಪನೆ ಆಯಿತು. ಹೀಗಾಗಿ ನವೆಂಬರ್ ಒಂದರಂದು ಪ್ರತಿ ವರ್ಷ ಕರ್ನಾಟಕ ರಾಜ್ಯೋತ್ಸವ ದಿನವನ್ನು ಆಚರಿಸಲಾಗುತ್ತಿದೆ. ಮುಂದೆ ಕರ್ನಾಟಕ ರಾಜ್ಯವನ್ನು ಇವಾಗ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯವು ಸ್ಥಾಪನೆ ಆಗ್ತಿದೆ, ವಿಶಾಲ ಮೈಸೂರು ರಾಜ್ಯ. ಈ ನಮ್ಮ ಈ ಮೈಸೂ ವಿಶಾಲ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಹೆಸರು ಇಡಬೇಕಂತ ಯಾಕಿಸಿಂದ ಅನೇಕ ಕನ್ನಡಿಗರು ಹೋರಾಟವನ್ನು ಮಾಡ್ತಾರೆ. ಅನೇಕ ಕನ್ನಡದ ಕವಿಗಳು ಹಾಗೂ ಕನ್ನಡಿಗರು ಯಾಕೆ ಹೋರಾಟ ಮಾಡ್ತಾರಪ್ಪ ಅಂದರೆ ವಿಶಾಲ ಮೈಸೂರು ರಾಜ್ಯ ಎನ್ನುವುದು ಕೇವಲ ಒಂದು ನಗರಕ್ಕೆ ಸೀಮಿತವಾಗುತ್ತದೆ. ಈಗ ಭಾರತ ಎನ್ನುವಂಥ ದೇಶ ಇದೆ, ಭಾರತ ಎನ್ನುವಂಥ ನಗರ ಇಲ್ಲ. ಭಾರತ ಅಂದರೆ ಇಡೀ ಎಲ್ಲ ರಾಜ್ಯಗಳನ್ನು ಒಗ್ಗೂ ಒಡ್ಡು ಒಗ್ಗೂಡಿಕೊಂಡು ದೇಶ ಎಂದು ಕರೀತಾರೆ. ಅದೇ ರೀತಿಯಾಗಿ ನಮ್ಮ ಕನ್ನಡವನ್ನು ಮಾತನಾಡುವಂಥ ಕನ್ನ ಎಲ್ಲ ಕನ್ನಡಿಗರನ್ನು ಕೂಡಿಸಿಕೊಂಡು ಕರ್ನಾಟಕ ಎನ್ನುವಂಥ ರಾಜ್ಯವನ್ನು ರಚನೆ ಮಾಡಬೇಕು. ಮೈಸೂರು ಅನ್ನುವಂಥದ್ದು ಕೇವಲ ಒಂದು ನಗರಕ್ಕೆ ಸೀಮಿತವಾಗುತ್ತದೆ ಹಾಗೂ ದಕ್ಷಿಣ ಕರ್ನಾಟಕದ ಪ್ರಾಂತ್ಯಗಳಿಗೆ ಮಾತ್ರ ಸೀಮಿತ ಆಗುತ್ತೆ ಅಂತ ಎಲ್ಲ ಒಂದು ಸಾಹಿತಿಗಳು ಕೂಡಿಕೊಂಡು ಹೋರಾಟ ಹಾಗೂ ಕನ್ನಡ ಪರದ ಸಂಘಗಳು ಹೋರಾಟವನ್ನು ಮಾಡ್ತವೆ. ಮುಂದೆ ಈ ಒಂದು ಹದಿನೇಳು ವರ್ಷದ ಹೋರಾಟದ ನಂತರ ಹತ್ತೊಂಬತ್ತು ನೂರ ಐವತ್ತಾರರಿಂದ ಹದಿನೇಳು ವರ್ಷಗಳ ಹೋರಾಟದ ನಂತರ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಮೈಸೂರನ್ನು ಕರ್ನಾಟಕವೆಂದು ನಾಮಕರಣ ಮಾಡ್ತಾರೆ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು. ಈ ಸಮಯದಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಯಾರಾಗಿರ್ತಾರಪ್ಪ ಅಂದರೆ ಡಿ ದೇವರಾಜ ಅರಸು ಅವರು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಮುಖ್ಯಮಂತ್ರಿ ಆಗಿರ್ತಾರೆ. ಅದೇ ರೀತಿಯಾಗಿ ಕರ್ನಾಟಕ ಎನ್ನುವಂಥ ಹೆಸರನ್ನು ಕೊಟ್ಟವರು ಯಾರಪ್ಪ ಅಂದರೆ ಈ ಒಂದು ನಮ್ಮ ನಾಡಿಗೆ ಕರ್ನಾಟಕ ಎನ್ನುವಂಥ ಹೆಸರು ಕೊಟ್ಟವರು ಚದುರಂಗ ಎನ್ನುವಂಥ ಸಾಹಿತಿಯು ಕರ್ನಾಟಕಕ್ಕೆ ಈ ಒಂದು ವಿಶಾಲ ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ನಾಮಕರಣ ಮಾಡಬೇಕನ್ನಿಸಿ ಸಲಹೆಯನ್ನು ಕೊಡ್ತಾರೆ. ಯಾರಿಗೆ? ಡಿ ದೇವರಾಜ ಅರಸು ಅವರಿಗೆ. ಇವರು ಅವರ ಸಲಹೆ ಪ್ರಕಾರ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ನಾಮ ಮರುನಾಮಕರಣ ಮಾಡ್ತಾರೆ. ಅದೇ ರೀತಿಯಾಗಿ ಈ ಸಮಯದಲ್ಲಿ ರಾಜ್ಯಪಾಲರಾಗಿ ಯಾರು ಇರ್ತಾರಪ್ಪ ಅಂದರೆ ಮೋಹನ್ ಲಾಲ್ ಸಿಸೋಡಿಯಾ ಇರ್ತಾರೆ. ಮೋಹನ್ ಲಾಲ್ ಸಿಸೋಡಿಯಾ ಇವರು ಹತ್ತೊಂಬತ್ತು ನೂರ ಎಪ್ಪತ್ತಾರಲ್ಲಿ ಸಾರಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಮೋಹನ್ ಲಾಲ್ ಸಿಸೋಡಿಯಾ ಎನ್ನುವಂಥವರು ರಾಜ್ಯಪಾಲರಾಗಿರ್ತಾರೆ ನಮ್ಮ ಕರ್ನಾಟಕದ. ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯವೆಂದು ನಾಮಕರಣ ಮಾಡೋ ಸಮಯದಲ್ಲಿ ರಾಜ್ಯಪಾಲರಾಗಿದ್ದವರು ಮೋಹನ್ ಲಾಲ್ ಸಿಸೋಡಿಯಾ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಧ್ವಜ ಈ ಈ ಒಂದು ಫ್ಲಾಗನ್ನು ರಚನೆ ಮಾಡಿದವರು ಯಾರಪ್ಪ ಅಂದರೆ ರಾಮಮೂರ್ತಿ ಎನ್ನುವಂಥ ವೀರ ಸೇನಾನಿ ಇವರು ಕರ್ನಾಟಕ ರಾಜ್ಯ ಧ್ವಜವನ್ನು ರಚನೆ ಮಾಡ್ತಾರೆ. ನೆಕ್ಸ್ಟು ಭೌಗೋಳಿಕ ಸ್ಥಾನಮಾನ. ನಮ್ಮ ಕರ್ನಾಟಕ ರಾಜ್ಯದ ಭೌಗೋಳಿಕ ಸ್ಥಾನಮಾನದ ಬಗ್ಗೆ ತಿಳಿದುಕೊಳ್ಳೋದಾದರೆ ಭಾರತದಲ್ಲಿರುವಂಥ ಒಟ್ಟು ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಸಹ ಕರ್ನಾಟಕ ರಾಜ್ಯವು ಒಂದಾಗಿದೆ. ಇದು ರಚನೆಯಾಗಿದ್ದು ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು. ಭಾರತದ ದಕ್ಷಿಣದಲ್ಲಿದ್ದು ಕರ್ನಾಟಕವು ಭಾರತದ ಮ್ಯಾಪ್ನಲ್ಲಿ ನೋಡಿದ್ರೆ ದಕ್ಷಿಣ ಭಾಗದಲ್ಲಿ ಕಂಡು ಬರ್ತದೆ, ಎಲ್ಲ ಮ್ಯಾಪಲ್ಲಿ ನೋಡಿದರೆ. ಅದೇ ರೀತಿಯಾಗಿ ಕರ್ನಾಟಕದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಬೇಕಾದ್ರೆ ಕರ್ನಾಟಕವು ನಮ್ಮ ಭಾರತದ ದಕ್ಷಿಣ ಭಾಗದಲ್ಲಿ ಕಂಡು ಬರ್ತೈತೆ, ಭಾರತದ ದಕ್ಷಿಣ ಭಾಗದಲ್ಲಿ ಕಂಡು ಬರ್ತದೆ. ನೆಕ್ಸ್ಟು ಪರ್ಯಾಯ ದ್ವೀಪದ ಪಶ್ಚಿಮ ಮಧ್ಯ ಭಾಗದಲ್ಲಿದೆ ಅಂತ ಹೇಳ್ತಾರೆ. ಕರ್ನಾಟಕವು ಕರ್ನಾಟಕವು ಭಾರತದ ದಕ್ಷಿಣ ಭಾಗದಲ್ಲಿ ಕಂಡು ಬಂತು ನೋಡಿ, ಭಾರತದ ದಕ್ಷಿಣ ಭಾಗದಲ್ಲಿ ಕಂಡು ಬರ್ತದೆ. ಅದೇ ರೀತಿಯಾಗಿ ಪರ್ಯಾಯ ದ್ವೀಪದ ಪಶ್ಚಿಮ ಮಧ್ಯ ಭಾಗದಲ್ಲಿದೆ ಅಂತ ಹೇಳ್ತಾರೆ. ಪರ್ಯಾಯ ದ್ವೀಪ ಪರ್ಯಾಯ ದ್ವೀಪ ಅಂದರೆ ಏನಪ್ಪ ಅಂದರೆ ಈ ಕಡೆ ಪಶ್ಚಿಮ ಭಾಗದಲ್ಲಿ ಅರಬ್ಬಿ ಸಮುದ್ರ ಕಂಡು ಬರ್ತದೆ ನಮ್ಮ ಕರ್ನಾಟಕದ ಪಶ್ಚಿಮ ಭಾಗದಲ್ಲಿ. ಈ ಒಂದು ಪಶ್ಚಿಮ ಅರಬ್ಬಿ ಸಮುದ್ರದ ಪಶ್ಚಿಮಕ್ಕೆ ಪಶ್ಚಿಮದ ಮಧ್ಯಭಾಗದಲ್ಲಿ ನಮ್ಮ ಕರ್ನಾಟಕ ಕಂಡು ಬರುತ್ತೆ. ಹೀಗಾಗಿ ಕರ್ನಾಟಕವನ್ನು ಪರ್ಯಾಯ ದ್ವೀಪದ ಪಶ್ಚಿಮ ಮಧ್ಯಭಾಗದಲ್ಲಿದೆ ಎಂದು ಉಲ್ಲೇಖಿಸಲಾಗುತ್ತಿದೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕವು ಹನ್ನೊಂದು ಡಿಗ್ರಿ ಮೂವತ್ತು ಹನ್ನೊಂದು ಡಿಗ್ರಿಯಿಂದ ಮೂವತ್ತೊಂದು ಮತ್ತು ಹದಿನೆಂಟು ನಲವತ್ತೈದು ಡಿಗ್ರಿ ಉತ್ತರ ಅಕ್ಷಾಂಶಗಳು ಹಾಗೂ ಎಪ್ಪತ್ನಾಲ್ಕು ಹನ್ನೆರಡು ಮತ್ತು ಎಪ್ಪತ್ತೆಂಟು ನಲವತ್ತು ಡಿಗ್ರಿ ಪೂರ್ವ ರೇಖಾಂಶಗಳ ಮಧ್ಯೆ ವಿಸ್ತರಿಸಿದೆ. ನೆಕ್ಸ್ಟು ಅತ್ಯಂತ ಉತ್ತರ ತುದಿ, ನಮ್ಮ ಕರ್ನಾಟಕದ ಉತ್ತರ ತುದಿ ಹಾಗೂ ದಕ್ಷಿಣ ತುದಿ ಮತ್ತು ಪೂರ್ವ ಹಾಗೂ ಪಶ್ಚಿಮ ತುದಿಗಳ ಬಗ್ಗೆ ಬಗ್ಗೆ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ. ಉತ್ತರಕ್ಕೆ ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟು ಕಿಲೋಮೀಟರ್ ಇದೆ, ಅದೇ ರೀತಿಯಾಗಿ ಪೂರ್ವದಿಂದ ಪಶ್ಚಿಮಕ್ಕೆ ಎಷ್ಟು ಕಿಲೋಮೀಟರ್ ಇದೆ ಅಂತ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ. ಅತ್ಯಂತ ಉತ್ತರ ತುದಿಯಾದ ಬೀದರ್ ಜಿಲ್ಲೆಯ ಔರಾದ್, ಬೀದರ್ ಜಿಲ್ಲೆಯ ಔರಾದ್ ಇದು ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಉತ್ತರವಾದಂಥ ತುದಿಯಾಗಿದೆ.
ಬೀದರ್ ಜಿಲ್ಲೆ ಔರಾದ್ ತಾಲೂಕಿನ ಇದು ಕರ್ನಾಟಕದ ಉತ್ತರ ತುದಿಯ ತುದಿಯಾಗಿದೆ. ಅದೇ ರೀತಿಯಾಗಿ ದಕ್ಷಿಣದ ತುದಿಯಾದ ಚಾಮರಾಜನಗರ ಜಿಲ್ಲೆಯು ದಕ್ಷಿಣದ ತುದಿಯ ಚಾಮರಾಜ ಚಾಮರಾಜನಗರ ಜಿಲ್ಲೆಯಲ್ಲಿರುವಂಥ ಮೋಯಾರ್ ಅನ್ನುವಂಥ ಒಂದು ನದಿ ಕಂಡು ಬರ್ತೈತಿ. ಚಾಮರಾಜನಗರ ಜಿಲ್ಲೆಯ ಮೋಯಾರ್ ಇದು ನಮ್ಮ ಕರ್ನಾಟಕ ಹಾಗೂ ತಮಿಳುನಾಡು ರಾಜ್ಯವನ್ನು ಬೇರ್ಪಡಿಸುತ್ತದೆ. ನೆಕ್ಸ್ಟ್ ಇದು ಕ ಉತ್ತರದಿಂದ ದಕ್ಷಿಣಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಒಟ್ಟು ಏಳ್ನೂರ ಐವತ್ತು ಕಿಲೋಮೀಟರ್ ಇದೆ. ಉತ್ತರದಿಂದ ದಕ್ಷಿಣಕ್ಕೆ ಏಳ್ನೂರ ಐವತ್ತು ಕಿಲೋಮೀಟರ್ ಕಂಡು ಬರ್ತಿದೆ. ಈ ನೆಕ್ಸ್ಟ್ ಪಶ್ಚಿಮದಿಂದ ಪೂರ್ವಕ್ಕೆ ಕರ್ನಾಟಕ ರಾಜ್ಯವು ಒಟ್ಟು ನಾಲ್ಕುನೂರು ಕಿಲೋಮೀಟರ್ ಇದೆ. ಪಶ್ಚಿಮದಿಂದ ಪೂರ್ವಕ್ಕೆ ಕರ್ನಾಟಕ ರಾಜ್ಯವು ಕಂಡುಬರುವುದು ಒಟ್ಟು ನಾಲ್ಕುನೂರು ಕಿಲೋಮೀಟರ್. ಅದೇ ರೀತಿಯಾಗಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರವು ಇದು ಅತ್ಯಂತ ಪಶ್ಚಿಮ ಭಾಗದಲ್ಲಿದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಇದು ನಮ್ಮ ಕರ್ನಾಟಕ ರಾಜ್ಯದ ಪಶ್ಚಿಮ ಭಾಗದಲ್ಲಿ ಕಂಡು ಬರುತ್ತದೆ. ಅದೇ ರೀತಿಯಾಗಿ ಕೋಲಾರದ ಮುಳಬಾಗಿಲು ಇದು ಕರ್ನಾ ಕೋಲಾರದ ಮುಳಬಾಗಿಲು ತಾಲೂಕು ಇದು ಕರ್ನಾಟಕದ ಪೂರ್ವ ತುದಿಯಲ್ಲಿದೆ. ಕೋಲಾರದ ಮುಳಬಾಗಿಲು ಪೂರ್ವ ತುದಿಯಲ್ಲಿದೆ. ಪೂರ್ವದಿಂದ ಪಶ್ಚಿಮಕ್ಕೆ ಒಟ್ಟು ನಾಲ್ಕುನೂರು ಕಿಲೋಮೀಟರ್ ಇದೆ. ಉತ್ತರದಿಂದ ದಕ್ಷಿಣಕ್ಕೆ ಏಳ್ನೂರ ಐವತ್ತು ಕಿಲೋಮೀಟರ್ ಇದೆ ಕರ್ನಾಟಕ ರಾಜ್ಯವು. ನೆಕ್ಸ್ಟು ಕರ್ನಾಟಕ ರಾಜ್ಯವು ಭೂ ಮತ್ತು ಜಲಮೇರೆಗಳೆರಡನ್ನು ಹೊಂದಿದೆ. ಅಂದರೆ ಕರ್ನಾಟಕ ರಾಜ್ಯವು ಬೇರೆ ಬೇರೆ ರಾಜ್ಯಗಳ ಜೊತೆಗೆ ಭೂಗಡಿ ಹಾಗೂ ಜಲಗಡಿ ಎರಡನ್ನೂ ಸಹ ಹೊಂದಿದೆ. ಕರ್ನಾಟಕ ರಾಜ್ಯವು ಒಟ್ಟು ಕರಾವಳಿಯ ವಿಸ್ತೀರ್ಣ ಎಷ್ಟಿದೆಯಪ್ಪ ಅಂದರೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಇದೆ. ಈ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕರಾವಳಿಯನ್ನು ಒಳಗೊಂಡಿರುವಂಥ ಜಿಲ್ಲೆಗಳು ಯಾವಪ್ಪ ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಮೂರು ಜಿಲ್ಲೆಗಳು. ಒಂದು ಉತ್ತರ ಕನ್ನಡ ಉತ್ತರ ಕನ್ನಡ ಎರಡು ದಕ್ಷಿಣ ಕನ್ನಡ, ಮೂರು ಉಡುಪಿ. ಒಟ್ಟು ಮೂರು ಜಿಲ್ಲೆಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗಡಿಯನ್ನು ಹಂಚಿಕೊಂಡಿವೆ. ಒಟ್ಟು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕರಾವಳಿ ತೀರ ಇದೆ. ಅದೇ ರೀತಿಯಾಗಿ ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಇದೆ. ನಮ್ಮ ಕರ್ನಾಟಕ ರಾಜ್ಯದ ಪಶ್ಚಿಮಕ್ಕೆ ಕಂಡುಬರುವಂಥ ಪ್ರದೇಶ ಯಾವುದಪ್ಪ ಅಂದರೆ ಅರಬ್ಬಿ ಸಮುದ್ರ. ಇದು ಕರ್ನಾಟಕ ರಾಜ್ಯದ ಪಶ್ಚಿಮ ಭಾಗದಲ್ಲಿದೆ. ಸೊ ಒಟ್ಟು ನಮ್ಮ ಕರ್ನಾಟಕ ರಾಜ್ಯವು ಎಷ್ಟು ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಅಂತ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದರೆ, ಇತ್ತೀಚೆಗೆ ನಡೆದಂಥ ಒಂದು ಪರೀಕ್ಷೆಯಲ್ಲಿ ಒಟ್ಟು ಆರು ರಾಜ್ಯಗಳೊಂದಿಗೆ ನಮ್ಮ ಕರ್ನಾಟಕ ರಾಜ್ಯವು ಗಡಿಯನ್ನು ಹಂಚಿಕೊಂಡಿದೆ. ಟೋಟಲ್ ಆಗಿ ಆರು. ಆ ಆರು ರಾಜ್ಯಗಳು ಯಾವಪ್ಪ ಅಂದರೆ ಮೊದಲನೇದಾಗಿ ಉತ್ತರಕ್ಕೆ ಮಹಾರಾಷ್ಟ್ರ. ಕರ್ನಾಟಕದ ಉತ್ತರದಲ್ಲಿ ಮಹಾರಾಷ್ಟ್ರ ರಾಜ್ಯ ಕಂಡು ಬರ್ತದೆ. ಅದೇ ರೀತಿಯಾಗಿ ನೆಕ್ಸ್ಟು ಪೂರ್ವಕ್ಕೆ ಆಂಧ್ರ ಪ್ರದೇಶ. ಕರ್ನಾಟಕ ರಾಜ್ಯದ ಪೂರ್ವ ಭಾಗದಲ್ಲಿ ಆಂಧ್ರ ಪ್ರದೇಶ ಕಂಡು ಬರ್ತದೆ. ಕರ್ನಾಟಕ ರಾಜ್ಯದ ಪೂರ್ವ ಭಾಗದಲ್ಲಿ ಆಂಧ್ರ ಪ್ರದೇಶ ರಾಜ್ಯವು ಕಂಡು ಬರುತ್ತದೆ. ನೆಕ್ಸ್ಟು ಕರ್ನಾಟಕದ ದಕ್ಷಿಣ ಮತ್ತು ಆಗ್ನೇಯದಲ್ಲಿ ಕರ್ನಾಟಕದ ದಕ್ಷಿಣ ಮತ್ತು ಆಗ್ನೇಯದಲ್ಲಿ ಯಾವ ರಾಜ್ಯ ಕಂಡು ಬರ್ತಪ್ಪ ಅಂದರೆ ತಮಿಳುನಾಡು ರಾಜ್ಯದ ಕಂಡು ಬರ್ತೈತೆ. ಕರ್ನಾಟಕ ದಕ್ಷಿಣ ಮತ್ತು ಆಗ್ನೇಯದಲ್ಲಿ ತಮಿಳುನಾಡು ರಾಜ್ಯವು ಕಂಡು ಬರ್ತದೆ. ನೆಕ್ಸ್ಟ್ ನೈಋತ್ಯಕ್ಕೆ ಕೇರಳ ರಾಜ್ಯ ಕಂಡು ಬರ್ತೈತಿ. ನೈಋತ್ಯಕ್ಕೆ ಕೇರಳ ಕೇರಳ ರಾಜ್ಯವು ನಮ್ಮ ಕರ್ನಾಟಕದ ನೈಋತ್ಯ ಭಾಗದಲ್ಲಿ ಕಂಡು ಬರ್ತದೆ. ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ, ಪೂರ್ವ ಭಾಗದಲ್ಲಿ ಕಂಡು ಬರೋದು ಯಾವುದು, ಪಶ್ಚಿಮ ಭಾಗದಲ್ಲಿ ಹಾಗೂ ಉತ್ತರ ದಕ್ಷಿಣ ಈ ಥರದ ಪ್ರಶ್ನೆ ಕೇಳ್ತಾರೆ. ನೆಕ್ಸ್ಟ್ ವಾಯುವ್ಯಕ್ಕೆ ಗೋವಾ ರಾಜ್ಯಗಳು ಕಂಡು ಬರ್ತವೆ. ಟೋಟಲ್ ಇಲ್ಲಿ ವಾಯುವ್ಯ ಭಾಗದಲ್ಲಿ ಗೋವಾ ರಾಜ್ಯವು ಕಂಡು ಬರ್ತದೆ. ಟೋಟಲ್ ಆಗಿ ಒಟ್ಟು ಆರು ರಾಜ್ಯಗಳೊಂದಿಗೆ ನಮ್ಮ ಕರ್ನಾಟಕ ರಾಜ್ಯವು ಗಡಿಯನ್ನು ಹಂಚಿಕೊಂಡಿದೆ. ಅದೇ ರೀತಿಯಾಗಿ ವಾಯುವ್ಯ ರಾಜ್ಯಕ್ಕೆ ವಾಯುವ್ಯಕ್ಕೆ ಕೇರಳ ಕಂಡು ಬರ್ತೈತೆ. ಈ ನೆಕ್ಸ್ಟ್ ವಾಯುವ್ಯ ರಾಜ್ಯ ವಾಯುವ್ಯ ಭಾಗದಲ್ಲಿ ಗೋವಾ ರಾಜ್ಯ ಕಂಡು ಬರ್ತೈತಿ. ನೆಕ್ಸ್ಟ್ ಅದೇ ರೀತಿಯಾಗಿ ತೆಲಂಗಾಣ, ಇದು ಸಹ ಪೂರ್ವದ ಮೇಲ್ಭಾಗದಲ್ಲಿ ಕಂಡು ಬರ್ತೈತಿ. ಈಶಾನ್ಯ ಭಾಗದಲ್ಲಿ ತೆಲಂಗಾಣ ರಾಜ್ಯ ಕಂಡು ಬರ್ತೈತಿ. ನೈಋತ್ಯ ಭಾಗದಲ್ಲಿ ಕೇರಳ ಕಂಡು ಬರ್ತೈತಿ. ಟೋಟಲ್ ಆಗಿ ಯಾರು? ಗೋವಾ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ.
ಈಶಾನ್ಯ ಭಾಗದಲ್ಲಿ ತೆಲಂಗಾಣ ರಾಜ್ಯವು ಕಂಡುಬರುತ್ತದೆ. ಟೋಟಲ್ ಆಗಿ ಒಟ್ಟು ಆರು ರಾಜ್ಯಗಳ ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯವು ಗಡಿಯನ್ನು ಹಂಚಿಕೊಂಡಿದೆ. ಇನ್ನೂ ಒಂದು ಥರ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ, ಕರ್ನಾಟಕ ರಾಜ್ಯವು ಯಾವ ರೀತಿಯಾದಂಥ ಆಕಾರವನ್ನು ಹೊಂದಿದೆ ಅಂದರೆ ಕರ್ನಾಟಕ ರಾಜ್ಯದ ಮ್ಯಾಪ್ ನೋಡಿದರೆ ಗೋಡಂಬಿ ಅನ್ನುವಂಥ ಗೋಡಂಬಿ ಐತಿದೆಯಲ್ಲ ಡ್ರೈ ಫ್ರೂಟ್ಸ್, ಈ ಒಂದು ಆಕಾರದಲ್ಲಿ ಕಂಡು ಬರ್ತದೆ. ಟೋಟಲ್ ಇದು ಮ್ಯಾಪ್ ಎಲ್ಲ ಕಂಡು ನೋಡಿದರೆ ಗೋಡಂಬಿ ಆಕಾರದಲ್ಲಿ ಕಂಡು ಬರುತ್ತಿದೆ. ಸೊ ಇದಿಷ್ಟು ಇದರಲ್ಲಿ ಮಾಹಿತಿ. ನೆಕ್ಸ್ಟು ಇನ್ನು ಕರ್ನಾಟಕದಲ್ಲಿ ಸ್ಥಾಪಿಸಿದ ಅಥವಾ ಜನಿಸಿದ ಬ್ಯಾಂಕುಗಳು ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ. ಕರ್ನಾಟಕದಲ್ಲಿ ಸ್ಥಾಪಿಸಿರುವಂಥ ಬ್ಯಾಂಕ್ಗಳು ಯಾವುದು ಅಂತ ಕೇಳ್ತಾರೆ. ಆಪ್ಷನ್ ಕೊಡ್ತಾರೆ, ನಾಲ್ಕು ಆಪ್ಷನ್. ಈ ಕೆಳಗಿನ ಯಾವುದು ಕರ್ನಾಟಕದಲ್ಲಿ ಸ್ಥಾಪಿಸಲಾಗದ ಅಥವಾ ಕರ್ನಾಟಕದಲ್ಲಿ ಮುಖ್ಯ ಕಚೇರಿಯನ್ನು ಹೊಂದಿರಲಾರದ ಬ್ಯಾಂಕ್ ಆಗಿದೆ ಎಂದು ಪ್ರಶ್ನೆ ಪ್ರಶ್ನೆ ಕೇಳ್ತಾರೆ. ಇನ್ನು ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ ಮತ್ತು ಉಡುಪಿಗಳನ್ನು ಭಾರತದ ಬ್ಯಾಂಕಿಂಗ್ನ ತೊಟ್ಟಿಲೆಂದು ಕರೀತಾರೆ. ಇದು ಸಹ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ದಾರೆ, ಭಾರತದ ಬ್ಯಾಂಕಿಂಗ್ನ ತೊಟ್ಟಲೆಂದು ಯಾವ ಒಂದು ಜಿಲ್ಲೆಯನ್ನು ಕರೀತಾರೆ ಎಂದು. ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳನ್ನು ಬ್ಯಾಂಕಿಂಗ್ನ ತೊಟ್ಟಲೆಂದು ಕರೆಯಲಾಗುತ್ತದೆ. ನೆಕ್ಸ್ಟು ಹದಿನೆಂಟುನೂರ ಎಂಬತ್ತರಿಂದ ಹದಿನೆಂಟುನೂರ ಸಾರಿ ಹದಿನೆಂಟುನೂರ ಎಂಬತ್ತರಿಂದ ಹತ್ತೊಂಬತ್ತು ನೂರ ಮೂವತ್ತೈದರ ನಡುವೆ ನಮ್ಮ ಕ ಕರ್ನಾಟಕದಲ್ಲಿ ಅಥವಾ ಕರಾವಳಿ ಕರ್ನಾಟಕದಲ್ಲಿ ಒಟ್ಟು ಇಪ್ಪತ್ತೆರಡು ಬ್ಯಾಂಕ್ಗಳ ಸ್ಥಾಪನೆ ಆಗ್ತಾಯಿತ್ತು. ಟೋಟಲ್ ಆಗಿ ಇಪ್ಪತ್ತೆರಡು ಬ್ಯಾಂಕ್ಗಳು. ಈ ಒಂದು ಬ್ಯಾಂಕ್ಗಳಲ್ಲಿ ಪ್ರಮುಖವಾದಂಥ ಬ್ಯಾಂಕ್ ಯಾವುದಪ್ಪ ಅಂದರೆ ಮೊದಲನೇದಾಗಿ ಕೆನರಾ ಬ್ಯಾಂಕ್. ಇದರ ಬಗ್ಗೆ ಎಲ್ಲರೂ ಮಾಹಿತಿಯನ್ನು ತಿಳ್ಕೊಂಡಿರ್ತಾರೆ. ಕೆನರಾ ಬ್ಯಾಂಕ್ ಇದು ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಆರರಲ್ಲಿ. ಹತ್ತೊಂಬತ್ತು ನೂರ ಆರರಲ್ಲಿ ಕೆನರಾ ಬ್ಯಾಂಕ್ ಇದು ಪ್ರಾಥಮಿಕವಾಗಿ ಇದರ ಹೆಸರು ಕೆನರಾ ಬ್ಯಾಂಕ್ ಅನ್ನೋ ಒಂದು ಇದ್ದಿರಲಿಲ್ಲ. ಇದ್ರ ಪ ಪ್ರಾಥಮಿಕವಾಗಿ ಅಥವಾ ಮುಂಚೆ ಇದರ ಹೆಸರು ಏನಪ್ಪ ಅಂದರೆ ಹಿಂದೂ ಶಾಶ್ವತ ನಿಧಿ ಅನ್ನುವಂಥ ಒಂದು ಹೆಸರಿನಿಂದ ಮಂಗಳೂರಿನಲ್ಲಿ ಈ ಕೆನರಾ ಬ್ಯಾಂಕನ್ನು ಸ್ಥಾಪನೆ ಮಾಡ್ತಾರೆ. ಮುಂದೆ ಇದು ಇದನ್ನು ಸ್ಥಾಪನೆ ಮಾಡಿದ್ರು ಯಾರಪ್ಪ ಅಂದರೆ ಸುಬ್ಬರಾವ್ ಪೈ. ಸುಬ್ಬರಾವ್ ಪೈ ಇದರ ಸ್ಥಾಪಕರು. ಇದು ಭಾರತದ ವಾಣಿಜ್ಯ ಬ್ಯಾಂಕ್ಗಳಲ್ಲಿ ಒಂದಾಗಿದೆ. ಈ ಒಂದು ಸಂಸ್ಥೆಯ ಹೆಸರನ್ನು ಕೆನರಾ ಬ್ಯಾಂಕ್ ಎಂದು ಮರುನಾಮಕರಣ ಮಾಡಿದ್ದೇವಪ್ಪ ಅಂದರೆ ಹತ್ತೊಂಬತ್ತು ನೂರ ಹತ್ತರಲ್ಲಿ. ಹತ್ತೊಂಬತ್ತು ನೂರ ಹತ್ತರಲ್ಲಿ ಈ ಹಿಂದೂ ಶಾಶ್ವತ ನಿಧಿ ಅನ್ನುವಂಥ ಬ್ಯಾಂಕದ ಹೆಸರನ್ನು ಹತ್ತೊಂಬತ್ತು ನೂರ ಹತ್ತರಲ್ಲಿ ಬದಲಾಯಿಸಲಾಗುತ್ತಿದೆ. ಮುಂದೆ ಜುಲೈ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ರಾಷ್ಟ್ರೀಕರಣ ಮಾಡಲಾಗುತ್ತದೆ ಕೆನರಾ ಬ್ಯಾಂಕನ್ನು. ಈ ಒಂದು ಬ್ಯಾಂಕು ನಮ್ಮ ಕರ್ನಾಟಕ ಅಥವಾ ನಮ್ಮ ಭಾರತ ದೇಶದಲ್ಲದೆ ಹೊರ ದೇಶಗಳಾದ London, Moscow, Hong Kong, Doha, Dubai ಹಾಗೂ ಮುಂತಾದ ಸ್ಥಳಗಳಲ್ಲಿ ತನ್ನ ಕಚೇರಿ ಅಥವಾ ತನ್ನ ಶಾಖೆಗಳನ್ನು ಹೊಂದಿದೆ. ಇನ್ನು ನೆಕ್ಸ್ಟ್ ಎರಡನೇದಾಗಿ ಸಿಂಡಿಕೇಟ್ ಬ್ಯಾಂಕ್. ಇದು ಸಹ ನಮ್ಮ ಕರ್ನಾಟಕ ಮೂಲದ ಬ್ಯಾಂಕ್ ಆಗಿದೆ. ಈ ಸಿಂಡಿಕೇಟ್ ಬ್ಯಾಂಕ್ ಇದು ಭಾರತದ ಅತ್ಯಂತ ಹಳೆಯ ಪ್ರಮುಖ ವಾಣಿಜ್ಯ ಬ್ಯಾಂಕ್ಗಳಲ್ಲಿ ಒಂದಾಗಿದೆ. ಇದನ್ನು ಉಪೇಂದ್ರ ಅನಂತ್ ಇದನ್ನು ಉಪೇಂದ್ರ ಅನಂತ್ ಪೈ ಹಾಗೂ T power pi, Upendra Anant pi ಹಾಗೂ T M Pai T M Pai ಮತ್ತು ವಾಮನ್ ಶ್ರೀನಿವಾಸ್ ಕುಡ್ವಾ ಅವರು ಸ್ಥಾಪಿಸಿದರು. ಈ ಒಂದು ಸಿಂಡಿಕೇಟ್ ಬ್ಯಾಂಕ್ನ ಪ್ರಧಾನ ಕಚೇರಿ ಎಲ್ಲಿದೆಯಪ್ಪ ಅಂದರೆ ಮಣಿಪಾಲ್ ಎನ್ನುವಂಥ ಪಟ್ಟಣದಲ್ಲಿದೆ. ಎಲ್ಲಿ? ಮಣಿಪಾಲ್ ಪಟ್ಟಣದಲ್ಲಿದೆ ಪ್ರಧಾನ ಕಚೇರಿಯನ್ನು ಹೊಂದಿತ್ತು. ಇದು ಇತ್ತೀಚೆಗೆ ಎರಡು ಸಾವಿರ ಇಪ್ಪತ್ತು ಏಪ್ರಿಲ್ ಒಂದರಂದು ಎರಡು ಸಾವಿರ ಇಪ್ಪತ್ತು ಏಪ್ರಿಲ್ ಒಂದರಂದು ಸಿಂಡಿಕೇಟ್ ಬ್ಯಾಂಕನ್ನು ಕೆನರಾ ಬ್ಯಾಂಕ್ನೊಂದಿಗೆ ವಿಲೀನಗೊಳಿಸಲಾಗಿದೆ. ಯಾವಾಗಪ್ಪ ಅಂದರೆ ಎರಡು ಸಾವಿರ ಇಪ್ಪತ್ತು ಏಪ್ರಿಲ್ ಒಂದರಂದು. ಈ ನೆಕ್ಸ್ಟ್ ಕಾರ್ಪೊರೇಷನ್ ಬ್ಯಾಂಕ್, ಇದರದ ಕೇಂದ್ರ ಕಚೇರಿ ಸಹ ಮಂಗಳೂರಿನಲ್ಲಿದೆ. ಕಾರ್ಪೊರೇಷನ್ ಬ್ಯಾಂಕ್ ಎನ್ನುವಂಥ ಇದರ ಕೇಂದ್ರ ಕಚೇರಿ ಸಹ ಮಂಗಳೂರಿನಲ್ಲಿದೆ. ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ, ಈ ಕೆಳಗಿನ ಯಾವ ಕಚೇರಿ ನಮ್ಮ ಕರ್ನಾಟಕದ ಕರ್ನಾಟಕದಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿರಲಿಲ್ಲ ಎಂದು. ಅದೇ ರೀತಿಯಾಗಿ ವಿಜಯ ಬ್ಯಾಂಕ್ ಇದು ವಿಜಯ ಬ್ಯಾಂಕ್ ಇದು ಸಹ ಸ್ಥಾಪನೆ ಆಗಿದ್ದು ಮಂಗಳೂರಿನಲ್ಲಿ ಮಂಗಳೂರಿನಲ್ಲಿ ಸ್ಥಾಪನೆ ಆಗಿದೆ. ಈ ಒಂದು ಬ್ಯಾಂಕಿಗೆ ವಿಜಯ ಬ್ಯಾಂಕ್ ಅಂತ ಯಾಕೆ ಹೆಸರು ಕೊಡ್ತಾರಪ್ಪ ಅಂದರೆ ಇದನ್ನು ವಿಜಯದಶಮಿ ದಿನದಂದು ಸ್ಥಾಪನೆ ಮಾಡಿರ್ತಾರೆ, ಹೀಗಾಗಿ ವಿಜಯ ಬ್ಯಾಂಕ್ ಎಂದು ಹೆಸರು ಕೊಡ್ತಾರೆ. ಇದು ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಮೂವತ್ತೊಂದು ಅಕ್ಟೋಬರ್ ಇಪ್ಪತ್ತ್ಮೂರರಂದು ವಿಜಯದಶಮಿ ದಿನದಂದು ಸ್ಥಾಪನೆ ಆಗ್ತೈತೆ. ನೆಕ್ಸ್ಟ್ ಇದನ್ನು ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ರೈತರಲ್ಲಿ ಬ್ಯಾಂಕಿಂಗ್ ಹವ್ಯಾಸ ಉದ್ಯಮಶೀಲತೆ ಬೆಳೆಸಲು ವಿಜಯದಶಮಿ ದಿನದಂದು ಈ ಒಂದು ವಿಜಯ ಬ್ಯಾಂಕನ್ನು ಸ್ಥಾಪಿಸಲಾಯಿತು. Next Karnataka bank Karnataka bank limited ಇದನ್ನು ಹದಿನೆಂಟು ಫೆಬ್ರವರಿ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಂದು ಸ್ಥಾಪಿಸಲಾಗುತ್ತದೆ. ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಇದು ಭಾರತದ ಖಾಸಗಿ ಬ್ಯಾಂಕುಗಳಲ್ಲಿ ಒಂದಾಗಿದೆ. ಇದರ ಕೇಂದ್ರ ಕಚೇರಿ ಇರುವುದು ಮಂಗಳೂರಿನಲ್ಲಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಭಾರತದ ರಿಸರ್ವ್ ಬ್ಯಾಂಕ್ನಿಂದ ಇತ್ತೀಚೆಗೆ ಇದಕ್ಕೆ ಎ ಕ್ಲಾಸ್ ಎನ್ನುವಂಥ ಒಂದು ಅನುಸೂಚಿತ ವಾಣಿಯ ಬ್ಯಾಂಕ್ ಎಂದು ಪರಿಗಣಿಸಲಾಗಿದೆ. ಈ ನೆಕ್ಸ್ಟ್ ವೇಸ್ ಬ್ಯಾಂಕ್ ಅಂತ ಬರ್ತೈತಿ, ಎನ್ ಜಿ ವೈಸ್ ಬ್ಯಾಂಕ್, ಇದು ಸಹ ಮಂಗಳೂರಿನಲ್ಲಿದೆ. ನೆಕ್ಸ್ಟು ಇನ್ನು ನಮ್ಮ ಕರ್ನಾಟಕ ರಾಜ್ಯದ ರಾಜಕೀಯ ವ್ಯವಸ್ಥೆ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ಸೊ ಇವೆಲ್ಲದರ ಮೇಲೆ ಪಿ ಎಸ್ ಐ ಹಾಗೂ ಪೊಲೀಸ್ ಪರೀಕ್ಷೆಯಲ್ಲಿ ಈಗಾಗಲೇ ಬಹಳಷ್ಟು ಬಾರಿ ಪ್ರಶ್ನೆ ಕೇಳಿದ್ದಾರೆ. ಮೊದಲನೇದಾಗಿ ಕರ್ನಾಟಕದ ಶಾಸಕಾಂಗ ವ್ಯವಸ್ಥೆಯು ಭಾರತದ ಸಂಸತ್ತಿನ ವ್ಯವಸ್ಥೆಯನ್ನು ಅನುಕರಿಸುತ್ತದೆ. ಅಂದರೆ ನಮ್ಮ ಭಾರತ ಸಂಸತ್ತು ರಾಜ್ಯಸಭೆ ಹಾಗೂ ಲೋಕಸಭೆ ಎನ್ನುವಂಥ ಎರಡು ಸದನಗಳನ್ನು ಹೊಂದಿದೆ, ಮೇಲ್ಮನೆ ಹಾಗೂ ಕೆಳಮನೆ ಎನ್ನುವಂಥ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಸಹ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎನ್ನುವಂಥ ಎರಡು ಸದನಗಳನ್ನು ಹೊಂದಿದೆ. ಇನ್ನು ನಮ್ಮ ಕರ್ನಾಟಕದ ವಿಧಾನಸಭೆಯ ಸದಸ್ಯರು ಜನರಿಂದ ನೇರ ಚುನಾವಣೆಗಳಲ್ಲಿ ಚುನಾಯಿತರಾಗ್ತದೆ ಚುನಾಯಿತರಾದರೆ ವಿಧಾನ ಪರಿಷತ್ತಿಗೆ ಪರೋಕ್ಷ ಚುನಾವಣೆಗಳು ನಡೆಯುತ್ತವೆ. ಅದೇ ರೀತಿಯಾಗಿ ಸಂಸತ್ತಿನ ಮೇಲ್ಮನೆಯಾದಂಥ ರಾಜ್ಯಸಭೆಗೆ ಚುನಾವಣೆ ನಡೆಯುವುದು ಸಹ ಪರೋಕ್ಷವಾಗಿ. ಲೋಕಸಭೆಗೆ ಜನರಿಂದ ನೇರವಾಗಿ ಆಯ್ಕೆಯಾಗ್ತಾರೆ, ರಾಜ್ಯಸಭೆಗೆ ಚುನಾಯಿತ ನಮ್ಮ ಕ ರಾಜ್ಯದಿಂದ ಚುನಾಯಿತರಾದಂಥ ಪ್ರತಿನಿಧಿಗಳಿಂದ ಆಯ್ಕೆ ಆಗ್ತಾರೆ. ನೆಕ್ಸ್ಟ್ ವಿಧಾನಸಭೆಯ ಸದಸ್ಯರ ಸಂಖ್ಯೆ ಎಷ್ಟಿದೆಯಪ್ಪ ಅಂದರೆ ನಮ್ಮ ಕರ್ನಾಟಕದಲ್ಲಿ ಎರಡು ನೂರ ಇಪ್ಪತ್ನಾಲ್ಕು ಇದೆ ಟೋಟಲ್. ಕರ್ನಾಟಕ ರಾಜ್ಯದ ವಿಧಾನಸಭೆಯ ಸದಸ್ಯರ ಸಂಖ್ಯೆ ಎರಡು ನೂರ ಇಪ್ಪತ್ನಾಲ್ಕು. ನೆಕ್ಸ್ಟು ವಿಧಾನ ಪರಿಷತ್ತಿನ ಸದಸ್ಯರ ಸಂಖ್ಯೆ ಎಪ್ಪತ್ತೈದು. ಕರ್ನಾಟಕ ರಾಜ್ಯದ ಒಟ್ಟು ವಿಧಾನ ಪರಿಷತ್ ಸದಸ್ಯರ ಸಂಖ್ಯೆ ಎಪ್ಪತ್ತೈದು. ನೆಕ್ಸ್ಟ್ ವಿಧಾನಸಭೆಯ ಸದಸ್ಯತ್ವದ ಗರಿಷ್ಠ ಅವಧಿ, ಇದು ಸಹ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ. ವಿಧಾನಸಭೆಯ ಸದಸ್ಯತ್ವ ಅಂದರೆ ವಿಧಾನಸಭಾ ಸದಸ್ಯರ ಸದಸ್ಯತ್ವದ ಗರಿಷ್ಠ ಅವಧಿ ಎಷ್ಟಿದೆ ಅಂದರೆ ಐದು ವರ್ಷಗಳಷ್ಟಿದೆ, ಐದು ವರ್ಷಗಳು. ಅದೇ ರೀತಿಯಾಗಿ ವಿಧಾನ ಪರಿಷತ್ ಮೇಲ್ಮನೆಯಲ್ಲಿ ಮೇಲ್ಮನೆಯ ಸದಸ್ಯರ ಸದಸ್ಯತ್ವದ ಗರಿಷ್ಠ ಅವಧಿ ಎಷ್ಟಪ್ಪ ಅಂದರೆ ಆರು ವರ್ಷಗಳು. ವಿಧಾನಸಭೆಗೆ ಐದು ವರ್ಷ, ವಿಧಾನ ಪರಿಷತ್ತಿಗೆ ಆರು ವರ್ಷಗಳು ಸದಸ್ಯರ ಅಧಿಕಾರಾವಧಿ. ನೆಕ್ಸ್ಟು ಮೊದಲ ವಿಧಾನಸಭೆ ನಡೆದಿದ್ದು ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಹತ್ತೊಂಬತ್ತು ನೂರ ಐವತ್ತೇಳರವರೆಗೆ ಕರ್ನಾಟಕ ರಾಜ್ಯದ ಮೊದಲ ವಿಧಾನಸಭೆ ನಡೆಯಿತು. ನೆಕ್ಸ್ಟು ವಿಧಾನಸಭೆಯಲ್ಲಿ ಬಹುಮತವನ್ನು ಹೊಂದಿರುವಂಥ ರಾಜಕೀಯ ಪಕ್ಷದ ಅಥವಾ ರಾಜಕೀಯ ಪಕ್ಷಗಳ ಒಕ್ಕೂಟದ ನಾಯಕರು ಮುಖ್ಯಮಂತ್ರಿಗಳಾಗಿ ಆರಿ ಆರಿಸಲ್ಪಡುತ್ತಾರೆ. ಕರ್ನಾಟಕದಿಂದ ಲೋಕಸಭೆಗೆ ಆಯ್ಕೆಯಾಗುವವರಂಥ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟಪ್ಪ ಅಂದರೆ ಇಪ್ಪತ್ತೆಂಟು. ಕರ್ನಾಟಕ ರಾಜ್ಯದಿಂದ ಲೋಕಸಭೆಗೆ ಆಯ್ಕೆಯಾಗುವವರ ಸದಸ್ಯರ ಸಂಖ್ಯೆ ಇಪ್ಪತ್ತೆಂಟು. ಅದೇ ರೀತಿಯಾಗಿ ರಾಜ್ಯಸಭೆಗೆ ಆಯ್ಕೆಯಾಗುವವರ ಸಂಖ್ಯೆ ಹನ್ನೆರಡು. ಲೋಕಸಭೆಗೆ ಇಪ್ಪತ್ತೆಂಟು, ರಾಜ್ಯಸಭೆಗೆ ಹನ್ನೆರಡು. ಇತಿ ನಮ್ಮ ಪ್ರಸ್ತುತ ಭಾರತದ ಹಣಕಾಸು ಸಚಿವೆಯಾದಂಥ ನಿರ್ಮಲಾ ಸೀತಾರಾಮನ್ ಇವರು ನಮ್ಮ ಕರ್ನಾಟಕ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿ ಹೋಗಿದ್ದಾರೆ. ಸೊ ಟೋಟಲ್ ನಮ್ಮ ಕರ್ನಾಟಕದಲ್ಲಿ ಹನ್ನೆರಡು ಜನ ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ, ಇಪ್ಪತ್ತೆಂಟು ಜನ ಲೋಕಸಭೆಗೆ ಆಯ್ಕೆ ಆಗ್ತಾರೆ ಒಟ್ಟು. ಅದೇ ರೀತಿಯಾಗಿ ಪರೀಕ್ಷೆಯಲ್ಲಿ ಇನ್ನೊಂಥರ ಪ್ರಶ್ನೆ ಕೇಳ್ತಾರೆ, ಈ ಕೆಳಗಿನ ಯಾವ ಚುನಾವಣೆಯಲ್ಲಿ ಮೀಸಲಾತಿಯನ್ನು ಘೋಷಣೆ ಮಾಡುವುದಿಲ್ಲ? ಮಹಿಳೆಯರಿಗಾಗಲಿ ಎಸ್ ಸಿ ಎಸ್ ಟಿ ಅಲ್ಲಿ ಮೀಸಲಾತಿಯನ್ನು ಕೊಡೋದಿಲ್ಲ. ಎಲ್ಲಪ್ಪ ಅಂದರೆ ರಾಜ್ಯಸಭೆ ಚುನಾವಣೆಯಲ್ಲಿ ಹಾಗೂ ವಿಧಾನ ಪರಿಷತ್ನ ಚುನಾವಣೆಯಲ್ಲಿ ಮೀಸಲಾತಿಯನ್ನು ಕೊಡಲಾಗುವುದಿಲ್ಲ. ಇದಿಷ್ಟು ಇದರ ಬಗ್ಗೆ ಮಾಹಿತಿ. ಇನ್ನು ನೆಕ್ಸ್ಟ್ ನಮ್ಮ ಕರ್ನಾಟಕ ರಾಜ್ಯದ ಚಿಹ್ನೆಗಳ ಬಗ್ಗೆ ಮಾಹಿತಿ ಅಂತ ತಿಳ್ಕೊಳ್ಳೋಣ. ನಮ್ಮ ಕರ್ನಾಟಕದ ಭಾಷೆ ಯಾವುದಪ್ಪ ಅಂದರೆ ಕನ್ನಡ ಭಾಷೆ. ಕನ್ನಡ ಭಾಷೆ ನಮ್ಮ ಕರ್ನಾಟಕದ ಭಾಷೆಯಾಗಿದೆ. ಇದು ಎಟಂಪ ಎಟಮೋಲಜಿ ಅಂತ ಕರೀತಾರೆ. ಕನ್ನಡಿಗರ ಕನ್ನಡಿಗರಿರುವಂಥ ಪ್ರದೇಶವನ್ನು ಎಟಮೋಲಜಿ ಅಂತ ಕರೀತಾರೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದ ಚಿಹ್ನೆ ಏನಪ್ಪ ಅಂದರೆ ಗಂಡ ಬೇರುಂಡ, ಇದು ನಮ್ಮ ಕರ್ನಾಟಕ ರಾಜ್ಯದ ಚಿಹ್ನೆಯಾಗಿದೆ. ನೆಕ್ಸ್ಟ್ ನಮ್ಮ ಕರ್ನಾಟಕ ರಾಜ್ಯದ ಹೂವು ಫ್ಲವರ್, ಕಮಲದ ಹೂವಾಗಿದೆ. ಕರ್ನಾಟಕ ರಾಜ್ಯದ ಹೂವು ಕಮಲದ ಹೂವು. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ಮರ ಗಂಧದ ಮರ, ಗಂಧದ ಮರ ಅಥವಾ ಶ್ರೀಗಂಧದ ಮರ ಎಂದು ಕರೀತಾರೆ. ಇದು ಪತನಶೀಲವನ್ನು ಉಷ್ಣವಲಯದ ಪತನಶೀಲ ಕಾಡುಗಳಲ್ಲಿ ಬೆಳೆಯುವಂಥ ಮರವಾಗಿದೆ. ಇನ್ನು ನೆಕ್ಸ್ಟ್ ನಮ್ಮ ಕರ್ನಾಟಕದ ರಾಜಧಾನಿ ಯಾವುದಪ್ಪ ಅಂದರೆ ಬೆಂಗಳೂರು. ಕರ್ನಾಟಕದ ರಾಜಧಾನಿ ಬೆಂಗಳೂರು. ಕರ್ನಾಟಕ ರಾಜ್ಯದಲ್ಲಿರುವಂಥ ಒಟ್ಟು ವಿಸ್ತೀರ್ಣ ಎಷ್ಟಿದೆಪ್ಪ, ಸಾರಿ ಕರ್ನಾಟಕ ರಾಜ್ಯದಲ್ಲಿರುವಂಥ ಒಟ್ಟು ಪಾಪ್ಯುಲೇಷನ್ ಅಂದರೆ ಜನಸಂಖ್ಯೆ ಎಷ್ಟಿದೆಪ್ಪ ಅಂದರೆ ಆರು ಪಾಯಿಂಟ್ ಏಳು ಆರು ಕೋಟಿ as per the two thousand twenty datas. Next chief minister, ನಮ್ಮ ಕರ್ನಾಟಕ ರಾಜ್ಯದ ಪ್ರಸ್ತುತ ಮುಖ್ಯಮಂತ್ರಿಯಾಗಿ ಯಾರು ಕಾರ್ಯನಿರ್ವಹಿಸ್ತಿದ್ದಾರಪ್ಪ ಅಂದರೆ ಸಿದ್ದರಾಮಯ್ಯನವರಿದ್ದಾರೆ. ಸಿದ್ದರಾಮಯ್ಯವರು ನಮ್ಮ ಕರ್ನಾಟಕ ರಾಜ್ಯದ ಪ್ರಸ್ತುತ ಮುಖ್ಯಮಂತ್ರಿ ಆಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾರಿ ಬಜೆಟನ್ನು ಮಂಡಿಸಿದವರು ಸಿದ್ದರಾಮಯ್ಯನವರು. ಇನ್ನು ನೆಕ್ಸ್ಟ್ ನಮ್ಮ ಕರ್ನಾಟಕ ರಾಜ್ಯದ ಪ್ರಸ್ತುತ ರಾಜ್ಯಪಾಲ ಯಾರಿದ್ದಾರಪ್ಪ ಅಂದರೆ ತಾವರ್ ಚಂದ್ ಗೆಹ್ಲೋಟ್ ಇದ್ದಾರೆ. ಇವರು ಮಧ್ಯಪ್ರದೇಶ ರಾಜ್ಯದವರು. ನೆಕ್ಸ್ಟ್ ತಾವರ್ ಚಂದ್ ಗೆಹ್ಲೋಟ್ ಇವರು ಮಧ್ಯಪ್ರದೇಶ ರಾಜ್ಯಕ್ಕೆ ಸಂಬಂಧಿಸಿದವರಾಗಿದ್ದಾರೆ. ಕರ್ನಾಟಕ ರಾಜ್ಯ ಸ್ಥಾಪನೆಯಾಗಿದ್ದು ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರನ್ನು. ಕರ್ನಾಟಕ ರಾಜ್ಯದ ಒಟ್ಟು ವಿಸ್ತೀರ್ಣ ಒಂದು ಲಕ್ಷ ತೊಂಬತ್ತೊಂದು ಸಾವಿರ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್. ನೆಕ್ಸ್ಟ್ ಕರ್ನಾಟಕ ರಾಜ್ಯದ ನಿಕ್ ನೇಮ್ ಅಂದರೆ ಕರ್ನಾಟಕ ರಾಜ್ಯಕ್ಕೆ ಈ ಕೆಳಗಿನ ಯಾವ ಒಂದು ಹೆಸರಿಂದ ಕರೀತಾರೆ ಅಂತ ಪರೀಕ್ಷೆ ಕೇಳ್ತಾರೆ. ಭಾರತದ I T ರಾಜಧಾನಿ ಎಂದು ಕರ್ನಾಟಕವನ್ನು ಕರೆಯುತ್ತಾರೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕದ I T ರಾಜಧಾನಿ ಎಂದು ಯಾವ ಜಿಲ್ಲೆಯಲ್ಲಿ ಕರೀತಾರೆ ಅಂತ ಕೇಳಿದರೆ ಬೆಂಗಳೂರು ನಗರವನ್ನು ಕರೀತಾರೆ. ನೆಕ್ಸ್ಟು ಯೂನಿಕಾರ್ನ್ಗಳ ರಾಜಧಾನಿ ಎಂದು ಸಹ ಬೆಂಗಳೂರು ನಗರಕ್ಕೆ ಕರೆಯಲಾಗುತ್ತದೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದ ಧ್ಯೇಯವಾಕ್ಯ ಏನಾಗಿದೆಯಪ್ಪ ಅಂತ ಸಹ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ. ಧ್ಯೇಯವಾಕ್ಯ ಏನಪ್ಪ ಅಂದ್ರೆ ಸತ್ಯಮೇವ ಜಯತೆ. ಇದು ನಮ್ಮ ಕರ್ನಾಟಕ ರಾಜ್ಯದ ಧ್ಯೇಯವಾಕ್ಯವಾಗಿದೆ. ಇದನ್ನು ಮಂಡೂಕ ಉಪನಿಷತ್ತಿನಿಂದ ಆಯ್ದುಕೊಳ್ಳಲಾಗಿದೆ. ಯಾವುದು? ಸತ್ಯಮೇವ ಜಯತೆಯನ್ನು. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದ ಗೀತೆ ಯಾವುದಪ್ಪ ಅಂದರೆ ಜಯ ಭಾರತ ಜನನೀಯ ತನುಜಾತಿ. ಇದನ್ನು ಬರೆದವರು ಕುವೆಂಪುನವರು. ಕುವೆಂಪುನವರು ಜಯ ಭಾರತ ಜನನೀಯ ತನುಜಾತಿ ಎನ್ನುವಂತಹ ಗೀತೆಯನ್ನು ಬರೆದಿದ್ದಾರೆ ನಮ್ಮ ಕರ್ನಾಟಕರಿಗಾಗಿ. ನೆಕ್ಸ್ಟು ಕರ್ನಾಟಕ ರಾಜ್ಯದ ರೈತ ಗೀತೆ ಅಂತ ಕೇಳ್ತಾರೆ. ನೇಗಿಲ ಹಿಡಿದ ಹೊಲದೊಳು ಆಡುತ್ತಾ ಉಳುವ ಯೋಗಿಯ ನೋಡಲೆನ್ನು ನಾವು ನಾಲ್ಕನೇ ತರಗತಿಯಲ್ಲಿ ಓದುವಾಗ ಈ ಒಂದು ಪದ್ಯನ ಆಡಿರ್ತೇವೆ. ಇದನ್ನು ಬರೆದವರು ಯಾರು ಅಂತ ಸಹ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಕನ್ನಡದ ಅಥವಾ ಕರ್ನಾಟಕದ ರೈತ ಗೀತೆಯನ್ನು ಬರೆದವರು ಯಾರು ಅಂತ, ಇದನ್ನು ಬರೆದವರು ನಮ್ಮ ನಾಡಕವಿಯಾದಂಥ ಕುವೆಂಪು ಅವರು ಈ ಒಂದು ಗೀತೆಯನ್ನು ಬರೆದಿದ್ದಾರೆ. ಸೊ ಇದಿಷ್ಟು ವಿಡಿಯೋದಲ್ಲಿನ ಮಾಹಿತಿ. ಸೊ ಮುಂದೆ ಬರಲಿರುವಂಥ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ವಿಡಿಯೋದಲ್ಲಿನ ಮಾಹಿತಿ ಉಪಯುಕ್ತವಾಗುತ್ತದೆ. ನಿಮ್ಮ ಸ್ನೇಹಿತರಿಗೆ ನೋಡಿ ಹಾಗೂ ಇದರ ಬಗ್ಗೆ ಈ ಒಂದು ವಿಡಿಯೋ ಬಗ್ಗೆ ಏನಾದರೂ ಸಲಹೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.